ಕೆಆರ್ಐಡಿಎಲ್ ದಿನಗೂಲಿ ನೌಕರನ ಮನೆ ಮೇಲೆ ಲೋಕಾಯುಕ್ತ ದಾಳಿ, ಅವನ ಆಸ್ತಿ ನೋಡಿ ಅಧಿಕಾರಿಗಳೇ ಶಾಕ್. ಕೊಪ್ಪಳ ಕೆಆರ್ಐಡಿಎಲ್ ದಿನಗೂಲಿ ನೌಕರನ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದು, ಅವನ ಆಸ್ತಿ ನೋಡಿ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಕೆಆರ್ಐಡಿಎಲ್ ದಿನಗೂಲಿ ನೌಕರ ಕಳಕಪ್ಪ ನಿಡಗುಂದಿ ಮನೆಯ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಮನೆಯಲ್ಲಿ ಅಪಾರ ಪ್ರಮಾಣದ ಬಂಗಾರ, ಬೆಳ್ಳಿ ಆಭರಣ ಪತ್ತೆಯಾಗಿದೆ. ಆತನ ಮನೆ, ಜಮೀನು, ನಿವೇಶನ್ ಕೇಳಿ ಲೋಕಾಯುಕ್ತ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಕೊಪ್ಪಳದಲ್ಲಿ ಬರೋಬ್ಬರಿ 24 ಮನೆ ಹೊಂದಿರೋ ದಿನಗೂಲಿ ನೌಕರ ಕಳಕಪ್ಪ ನೀಡಗುಂದಿಗೆ ಸೇರಿದ ಆರು ಕಡೆ ದಾಳಿ ಮಾಡಲಾಗಿದೆ. ಕಳೆದ 6 ತಿಂಗಳ ಹಿಂದೆ ನೌಕರಿಯಿಂದ ಕಳಕಪ್ಪನನ್ನ ವಜಾ ಮಾಡಲಾಗಿತ್ತು. ಇಂದು ಪರಿಶೀಲನೆ ಮಾಡಿದಾಗ ಕಳಕಪ್ಪ ಹಾಗೂ ಅವರ ಪತ್ನಿ ಹೆಸರಲ್ಲಿ ಆರು ಮನೆಗಳು, ಎರಡು ನಿವೇಶನಗಳು ಮತ್ತು 40 ಎಕರೆ ಜಮೀನು ಹಾಗೂ ಬೇನಾಮಿಯಾಗಿ ಅವರ ಹೆಂಡತಿ ತಮ್ಮನ ಹೆಸರಲ್ಲಿ ಎಂಟು ಮನೆಗಳು, ಎರಡು ನಿವೇಶನ, ಸ್ವಂತ ಸಹೋದರನ ಹೆಸರಲ್ಲಿ 10 ಮನೆಗಳು ಹಾಗೂ ವಿವಿಧ ಬ್ಯಾಂಕ್ ದಾಖಲೆ ಪತ್ತೆಯಾಗಿವೆ. ಒಟ್ಟು 24 ಮನೆ, ನಾಲ್ಕು ನಿವೇಶನ, 40 ಎಕರೆ ಕೃಷಿ ಜಮೀನು, 350 ಗ್ರಾಂ ಬಂಗಾರ, 1.5 ಕೆಜಿ ಬೆಳ್ಳಿ ಆಭರಣ, ಎರಡು ಬೈಕ್ ಹಾಗೂ ಎರಡು ಕಾರ್ ಪತ್ತೆಯಾಗಿದೆ. ಲೋಕಾಯುಕ್ತದಲ್ಲಿ ದೂರು ದಾಖಲಾದ ಹಿನ್ನೆಲೆ ಇಂದು ಕಳಕಪ್ಪ ನೀಡಗುಂದಿ ಮನೆ ಮೇಲೆ ದಾಳಿ. ಕೆಆರ್ಐಡಿಎಲ್ನಲ್ಲಿ ಅಕ್ರಮವಾಗಿದೆ ಎಂದು ದೂರು ನೀಡಿದ್ದ ಅಧಿಕಾರಿಗಳು, ಹಿಂದಿನ ಅಧಿಕಾರಿ ZM Chincholikar ಹಾಗೂ ಕಳಕಪ್ಪ ವಿರುದ್ಧ ದೂರು ದಾಖಲಾಗಿತ್ತು. ಪ್ರಕರಣದ ಎರಡನೇ ಆರೋಪಿಯಾಗಿರೋ ಕಳಕಪ್ಪ 108 ವಿವಿಧ ಕಾಮಗಾರಿಗಳ ಹೆಸರಲ್ಲಿ 72 ಕೋಟಿಗೂ ಅಧಿಕ ಅಕ್ರಮ ಎಸಗಿದ್ದು, ಇಲಾಖೆಯ ಅನುಮತಿ ಪಡೆಯದೆ ಹಣದ ವಹಿವಾಟು ನಡೆಸಿದ್ದರು ಎನ್ನಲಾಗಿದೆ.